ಏ ಮಿನಿಮಮ್ ಟ್ವೆಂಟಿ ಟ್ವೆಂಟಿ ಎಚ್ ಪಿ ಮೇಲೆ ಇರ್ತದೆ. ಅಲ್ಲ, ಟ್ವೆಂಟಿ ಎಚ್ ಪಿ ಇರ್ತದೆ ಮೋಟ್ರ್.
ಅಲ್ರಿ, ಇದ್ರ ಸೈಜ್ ನೋಡ್ರಿ ಇದು. ಇದ್ರ ಮೇಲೆ ಹಾಕ್ರಿ ಲೆಕ್ಕ.
ಒಂದ್ ದಿನ ಹೊಡೆದ್ಬಿಟ್ರೆ ನೀರೆಲ್ಲ ಖಾಲಿ ಆಗ್ಬಿಡ್ತಾವ.
ಆರು ಇಂಚ್ ನೀರು ಇದು.
ಹೌದಾ?
ಅಲ್ಲ, ಸೆಕ್ಷನ್ ಎಂಟು ಇರ್ತೈತೆ ಔಟ್.
ಹಿಂಗೆ ಬರ್ಲಿ ಬಿಡ್ರಿ. ಕೆರೆ ಗಿರೆ ಎಲ್ಲ
ಕೆರೆ ಬರ್ಬೇಕು, ಕೆರೆ.
ಅಲ್ಲಿ ಮೇಲೆ ಸಹ ಒಬ್ರು ತಕೊಳ್ರಿ, ಸೂಪರ್ ಬರುತ್ತೆ ಅಲ್ಲಿ.
ಗೊತ್ತಿರುವ ಹಾಗೆ ಸಂಡೂರು ಪಟ್ಟಣದಲ್ಲಿ ಸುಮಾರು ವರ್ಷಾನುಗಟ್ಟಲೆ ಕುಡಿಯೋ ನೀರಿನ ಸಮಸ್ಯೆ ಇದೆ. ಹದಿನೈದು ದಿನಗಳಿಗೊಮ್ಮೆ ಸಂಡೂರು ಪಟ್ಟಣದಲ್ಲಿ ಕುಡಿಯೋ ನೀರು ಬಿಡ್ತಾ ಇದ್ದಾರೆ. ಮಾನ್ಯ ಮಂತ್ರಿಗಳು ಇಲ್ಲಿದ್ದಾರೆ, ಸಂಸದರಿದ್ದಾರೆ, ಶಾಸಕರಿದ್ದಾರೆ. ಚುನಾವಣೆ ಬಂದ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾರೆ. ಇವತ್ತು ಸಂಡೂರು ಪಟ್ಟಣ ಹೇಗಿರೋದು ಅದೇ ಮೂಲಭೂತ ಸೌಕರ್ಯದಿಂದ ಜನಗಳು ವಂಚಿತರಾಗಿದ್ದಾರೆ. ನೀವೆಲ್ಲ ಇಲ್ಲಿ ಗೊತ್ತಿರುವ ಹಾಗೆ ಶಿವಪುರ ಕೆರೆ ಇಲ್ಲೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಈ ಒಂದು ಕೆರೆ ಇಂಥ ಬರಗಾಲದಲ್ಲಿ ನೀರು ಇರೋದನ್ನ ಕಡೆಗೆ ಬಿಡ್ತಕ್ಕಂಥ ಕೆಲಸ ಕೇವಲ ಅವರ ಒಂದು ಸಂಸದರು ಮತ್ತು ಶಾಸಕರ ಒಂದು ಅನುದಾನದಲ್ಲಿ ಒಂದು ಪ್ರತಿಮೆ ನಿಲ್ಲಿಸ್ಲಿಕ್ಕೋಸ್ಕರನೇ. ಯಾಕಂದ್ರೆ ಹಿಂದೆ ಖಾಲಿ ಇದ್ದಾಗ ಅವ್ರು ಕೆಲಸ ಮಾಡಲಿಲ್ಲ. ಇವಾಗ ಕೆರೆಗೆ ಸ್ವಲ್ಪ ಮಳೆ ಬಂದು ನೀರು ಬಂದಿದೆ. ಇವಾಗ ತುಂಬ ಕೆರೆಗೆ ನೀರು ಬಂದಿರತಕ್ಕಂಥ ನೀರನ್ನ ಸುಮಾರು ಆರು ಇಂಚು ಒಂದು ಪೈಪಲ್ಲಿ ಹೊರಗಡೆ ಬಿಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಕೆರೆಗಳಿರ್ತಕ್ಕಂಥ ನೀರುಗಳು ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಿಗೆ ಅಂತರ್ಜಲನ ಇವತ್ತು ವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಕೆರೆ. ಮತ್ತೆ ಸಂಡೂರು ಪಟ್ಟಣದಲ್ಲಿ ಕೂಡ ಸರಿ ಸರಿಯಾಗಿ ಕುಡಿಯಕ್ಕೆ ನೀರಿಲ್ಲ. ಇವತ್ತು ಈ ಒಂದು ನೀರನ್ನ ಕಡೆಗೆ ಸುಮ್ಮನೆ ವ್ಯರ್ಥವಾಗಿ ನೀರು ಹರಿಸ್ತಾ ಇದ್ದಾರೆ. ಈ ಒಂದು ಕಾಮಗಾರಿ ನಿರ್ಮಿತ ಕೇಂದ್ರದವ್ರು ಮಾಡ್ತಾ ಇದಾರೆ ಅಂತಂದೇಳಿ ಗೊತ್ತಾಯ್ತು. ಅದೇ ರೀತಿ ಈ ಒಂದು ಕೆರೆ ವೀಕ್ಷಣೆ ಮಾಡ್ತಕ್ಕ ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು ವೀಕ್ಷಣೆ ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಇದಕ್ಕೇನು ಅನುದಾನ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕೇವಲ ಒಂದು ಅರ್ಧ ಮಾತ್ರ ಅನುದಾನ ಯೂಸ್ ಮಾಡಿ ಉಳಿದದ್ದು ಬರೋ ನುಂಗುವಂತ ಕೆಲಸ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ವಿಶ್ರಾಂತಿ ಗೃಹಗಳು ಮೂರು ಮಾಡ್ಬೇಕು ಆಕ್ಚುಲಿ. ಈ ಒಂದು ಏನು ಶಿವಪುರ ಕೆರೆ ಇರ್ತಕ್ಕಂಥದ್ದು ಒಂದೇ ಒಂದು ವಿಶ್ರಾಂತಿ ಗೃಹ ಮಾಡಿ ಇನ್ನೂ ಎರಡು ಯಾವ ಮಾಡಿಲ್ಲ. ಮತ್ತೆ ಏನು ಸ್ಟ್ರೀಟ್ ಲೈಟ್ ಮಾಡಿದ್ದಾರೆ, ಹೆಸರಿಗೆ ಮಾತ್ರ ಸ್ಟ್ರೀಟ್ ಲೈಟು ಅರ್ಧ ಬರ ಹತ್ತಿದೇವೆ, ಅರ್ಧ ಆಗ್ತಾ ಇಲ್ಲ. ಮತ್ತೆ ಆರ್ ಒ ಪ್ಲಾಂಟ್ ಇರ್ಬೇಕಂತಂದೇಳಿ ಕುಡಿಯೋ ನೀರಲಿಕ್ಕೆ ಏನು ವಾಕಿಂಗ್ ಮಾಡಿರ್ತಕ್ಕ ಬರ್ತಕ್ಕಂಥ ಜನಗಳಿಗೆಲ್ಲರಿಗೂ ಒಂದು ಆರ್ ಒ ಪ್ಲಾಂಟ್ ಇದ್ರೆ ಕುಡಿಯೋಕೆ ನೀರು ವ್ಯವಸ್ಥೆ ಇರುತ್ತಂತಂದ್ರೆ ಇದುವರೆಗೂ ಆರ್ ಒ ಪ್ಲಾಂಟ್ ಕೂಡ ಆಗಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ಸಂಡೂರು ಕ್ಷೇತ್ರದಲ್ಲಿ ಏನಂದ್ರೆ ಒಂದು ಎಕ್ಸಾಂಪಲ್ ತೋರಣಗಲ್ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ.
ಇನ್ನು ನಿನ್ನೆ ನೋಡಿದ್ರೆ ಶಾಸಕರ ಒಂದು ಅನುದಾನದಡಿ ಅಂತಂದೇಳಿ ಮೊನ್ನೆ ಇತ್ತಪ್ಪ ಅಂದ್ರೆ ಇವತ್ತು ಅವಲ್ಲೇ ಆ ಬೋರ್ಡ್ ಚೇಂಜ್ ಮಾಡಿ ಆ ತಾರಾನಗರ ಆ ಒಂದು ಬೋರ್ಡ್ ಚೇಂಜ್ ಮಾಡಿ ಸಂಸದ ಸಂಸದರ ನಿಧಿಯಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಆಗಿದೆ ಅಂತ ಕೊಡ್ತಾರೆ. ಇದೇ ರೀತಿ ಇವತ್ತು ಶಾಸಕರಂತ ಇರ್ತಾರೆ, ನಾಳೆ ಸಂಸದರು ಬರ್ತಾರೆ, ನಾಳೆ ಸಂಸದರಿಂದ ಶಾಸಕರ ಅನುದಾನ ಅಂತ ಬಂದು ಆ ಬೋರ್ಡ್ಗಳನ್ನು ಚೇಂಜ್ ಮಾಡಿ ಕಾಮಗಾರಿ ಅಂತ ಯಾವ್ದು ಆಗಿರಲ್ಲ, ಬೋಗಸ್ ಬಿಲ್ಗಳು ಮಾಡಿ ಇವತ್ತೇನು ಬರೇ ಕಮಿಷನ್ ಹೊಡಿತಕ್ಕಂಥ ಕೆಲಸ ಇವತ್ತು ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾವ ಇವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳು ಅವ್ಯವರು ಯಾವ್ದಂತ ಬಯಲಿಗೆ ತಂದು ಜನರಿಗೆ ಇವರು ಬಂಡವಾಳ ಒಂದು ಬಯಲಿಗೆ ಇವತ್ತು ಬಿಚ್ಚಿರ್ತಕ್ಕಂಥ ಕೆಲಸ ನಾವು ಮಾಡಿ ಇವತ್ತು ಸಂಡೂರು ಕ್ಷೇತ್ರದ ಜನತೆಗೆ ಸರಿಯಾಗಿ ಟೈಮ್ ಪ್ರತಿದಿನನೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕಂತಂದೇಳಿ ಮೊನ್ನೆ ಸಂತೋಷ್ ಲಾಡ್ ಕೂಡ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಸಂಸದರು ಶಾಸಕರು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆ ಸಂಡೂರಲ್ಲಿ ಅದೇ ಹಳೆ ಬಸ್ ಸ್ಟ್ಯಾಂಡು ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಆ ಬಸ್ ಸ್ಟ್ಯಾಂಡ್ ಕೂಡ ಅವರು ತೆಗೆಯತಕ್ಕಂಥ ಕೆಲಸ ಮಾಡ್ತಿಲ್ಲ. ಅದೇ ಆ ಹಳೆ ಆಸ್ಪತ್ರೆ ಇದೆ, ಆಸ್ಪತ್ರೆ ಕೂಡ ಮೂಲಭೂತ ಸೌಕರ್ಯ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ. ನೀವು ಇದೇ ರೀತಿ ಮುಂದುವರೆದೆ ನಿಮ್ಮ ವಿರುದ್ಧ ಕ್ಷೇತ್ರದಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತಂದೇಳಿ ನಿಮ್ಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರವರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರುಗಳಿಗೆ ಮುಖಂಡರುಗಳಿಗೆ ಇವತ್ತು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಸನ್ಮಾನ್ಯ ಯಶವಂತರಾವ್ ಘೋರ್ಪಡೆಯವರು ಸಂಡೂರು ಜನತೆಗೆ, ಸಂಡೂರು ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯಾದಂಥ ದೌಲತ್ಪುರ ಮತ್ತು ಕೃಷ್ಣನಗರಕ್ಕೆ ಅಂತರ್ಜಲ ವೃದ್ಧಿ ಆಗ್ಬೇಕಂತಂದೇಳಿ ಈ ಕೆರೆ ನಿರ್ಮಾಣ ಮಾಡಿದರು. ಆದರೆ ಹಿಂದೆಲ್ಲ ಕೆರೆ ತುಂಬ್ತಿತ್ತು. ಈಗ ಈ ಬರಗಾಲ ಬಂದಾಗಿಂದ ಕೆರೆ ತುಂಬೋದು ಭಾಳ ಕಡಿಮೆ ಆಗಿತ್ತು. ಆದರೆ ಹೋದ ವರ್ಷ ನಮಗೇನೋ ದೇವರು ಮಳೆರಾಯ ಚೆನ್ನಾಗಿ ಬಂದಿರೋದ್ರಿಂದ ಕೆರೆ ತುಂಬಿತು. ಆದ್ರೆ ಆ ಕೆರೆ ನೀರು ಅಂತರ್ಜಲ ಉಪಯೋಗ ಆಗುತ್ತಂತೇಳಿ ಸಂಡೂರು ಜನತೆ ಎಲ್ಲ ಅನ್ಕೊಂಡಿದ್ರೆ ಇವ್ರು ನೀರನ್ನ ಕಡಿಗೆ ಎತ್ತಾಕಂತ ಕೆಲಸ ಮಾಡ್ತಾರೆ. ಎದಕ್ಕೆ ಎತ್ತಾಕ್ತಾರೆ ಅಂತ ಕೇಳಿದ್ರೆ ನಾವು ದಂಡ ಕೂಡಿಸ್ತೀವಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ದಂಡ ಕೂಡ್ಸಕ್ ನಮಗೆ ವಿರೋಧ ಇಲ್ಲ. ಆದ್ರೆ ಕೂಡ್ಸ್ಬೇಕಾದ್ರೆ ಯಾವ ಸಮಯದಲ್ಲಿ ಕೂಡಿಸ್ಬೇಕು, ಬರಗಾಲ ಅಂತ ಬಿದ್ದಾಗ ಅಂತ ಕೂಡಿಸ್ಬೇಕು. ಈಗ ಸುಮಾರು ಈಗ ನೀವು ನೀರೇ ಇಲ್ಲ ಸಂಡ್ರಿಗೆ, ಹದಿನೈದು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಿ ಹೊರಗಡೆಯಿಂದ ತಾರಾರ್ ಡ್ಯಾಮ್ ಅಂತ ತಂದು. ಹದಿನೈದು ದಿವ್ಸಕ್ಕೊಂದ್ಸರಿ ನೀರು ಕೊಟ್ರೆ ಜನಕ್ಕೆ ಆಗಲ್ಲ ಇಲ್ಲಿ ಎಲ್ಲರ ಜನ ಹತ್ರ. ಆದ್ರೆ ಏನೋ ಬೋರ್ವೆಲ್ಲು ಅಲ್ಲಿ ಇಲ್ಲಿ ಒಂಥರ ರೀಚಾರ್ಜ್ ಆದ ನೀರಿನಿಂದ ಇವತ್ತು ಜನ ನೀರನ್ನ ಅದು ಉಪಯೋಗಿಸ್ಕೊಳಕ್ಕೆ ಬರ್ತಾ ಇದಾರೆ. ನೀವು ಈ ನೀರ್ ಖಾಲಿ ಮಾಡಿಬಿಟ್ರೆ ಮತ್ತೆ ಅಲ್ಲಿ ಅಂತರ್ಜಲ ಬಾವಿಗಳೆಲ್ಲ ಬತ್ತಿ ಹೋಗ್ತಾವೆ, ಬಾವಿ ಮತ್ತು ಬೋರ್ಗಳು. ಆದ್ರೆ ಆ ಜನ ಎಲ್ಲಿ ಹೋಗ್ಬೇಕು? ನೀವು ಆ ಕೆಲಸ ಮಾಡೋದಿದ್ರೆ ದಿನನಿತ್ಯ ನೀರ್ ಕೊಟ್ಟಿದ್ ನಾವು ಹೊಡೆದು ರೀಚಾರ್ಜ್ ಮಾಡಿದ್ರೆ ಒಪ್ಕೊಂತಿದ್ರು ಜನತೆ. ಈ ಈ ಕೆಲಸನ ಯಾವತ್ತಿಗೆ ನಿಮ್ದು ಬರೇ ಎಲ್ಲೋ ಏನೋ ಒಂದು ಮಾಡ್ಬೇಕು. ಆ ದಂಡ ಇಟ್ಟಾಗ ಮೊನ್ನೆ ಆ ಪಾರ್ಲಿಮೆಂಟ್ನಲ್ಲಿ ವಿರೋಧ ಮಾಡಿದ್ರಿ ನೀವು. ಈಗ ಯಾಕೆ ಆ ದಂಡ ಕೂಡ್ಸಕ್ ಬಂದ್ರಿ? ಅದೇ ದಂಡ ಪಾರ್ಲಿಮೆಂಟ್ನಾಗ ಇಡ್ಬೇಕಾದ್ರೆ ವಿರೋಧ ಮಾಡಿದ್ರಿ ನೀವು. ಇವತ್ತು ಆ ದಂಡದ ಹೆಸರಲ್ಲಿ ನೀರು ಹೊಡೆದು ನೀವು ಏನೋ ಒಂದು ರೊಕ್ಕ ಹೊಡ್ಯಕ ಲೂಟಿ ಮಾಡೋಕ್ಕೋಸ್ಕರ ಆ ನೀರು ಹೊರಗೆ ಹೊಡೆದು ದಂಡ ಕೂಡಿಸು ಅಂತ ಹೇಳೋದು ಇದು ಯಾವ ನ್ಯಾಯ? ಅದಕ್ಕೆ ದಯಮಾಡಿ ನೀವೇನಾದ್ರು ದಂಡ ಗಿಂಡ ಕೂಡ್ಸೋದು ನಾವು ಬೇಡ ಅಂತ ಹೇಳಲ್ಲ, ಕೂಡ್ಸ್ರಿ. ಆದ್ರೆ ನಿಮ್ಗೆ ಅರಿವಾಗಿದಲ್ಲ, ಈಗ ದಂಡನೂ ಬೇಕು, ನಮ್ಮ ದೇಶದ ಸಂಸ್ಕೃತಿ ಸಂಸ್ಕೃತಿ ಮತ್ತು ಧರ್ಮ ಬೇಕನ್ನೋದು ಅರ್ಥ ಆಗಿದೆಲ್ಲ, ಅದಕ್ಕೆ ನಾವು ಬಹಳ ಹೆಮ್ಮೆ ಪಡ್ತೀವಿ. ಆದ್ರೆ ಇಲ್ಲಿರ್ತಕ್ಕಂಥ ಅಂತರ್ಜಲ ಕಾಪಾಡಬೇಕಾಗಿದೆ, ಈ ನೀರನ್ನು ಹೊರಗೋಡಿಬೇಡ್ರಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀವಿ ತಮ್ಮ ಮುಖಾಂತರ.
ವತಿಯಿಂದ ನಮ್ಮ ರಾಜ್ಯ ರಾಷ್ಟ್ರ ರಾಜ್ಯದ ಎಸ್ ಟಿ ಮೋರ್ಚಾದ ನಾಯಕರಾದ ಬಂಗಾರಿ ಹನುಮಂತಣ್ಣವರು ಇಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅವರು ಗೆದ್ದಿದ್ರೆ ಈ ಪರಿಸ್ಥಿತಿಗಳು ಬರ್ತಿದ್ದಿಲ್ಲ. ಆಮೇಲೆ ನಮ್ಮ ಮಂಡಲ ಅಧ್ಯಕ್ಷರು ನಾನಾ ನಿಕ್ಕಮ್ ಅವರು, ಜಿಲ್ಲಾ ಉಪಾಧ್ಯಕ್ಷರು ಪಂಪಾಪತಿ ಅಣ್ಣವರು, ಸುರೇಶ್ ಅವರು, ಎಲ್ಲ ಪ ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಿದ್ದೀವಿ. ಇಲ್ಲಿ ಈ ಟೆಂಡರ್ ಸುತ್ತ ಪಾಪ ಒಬ್ಬ ಮೀನು ಮಾರೋ ಹುಡುಗ ನಾಗರಾಜ್ ಅಂತೇಳಿ ಅವರು ನನ್ನ ಹೆಸರ ಮೇಲೆ ಇದು ಟೆಂಡರನ್ನು ಹಾಕ್ಕೊಂಡಿದ್ರು. ಕಳೆದ ಬಾರಿ ಅವರ ಅಣ್ಣ ಗಂಗಾಧರ್ ಅಂತೇಳಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಹಾಕಿದ್ರು. ಅವಾಗ ಸುತ್ತ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತೇಳಿ, ಬರಗಾಲ ಇದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೆದು ಕೇಳಿ ಮನವಿಯನ್ನು ಮಾಡಿದರು. ನಮಗೆ ಹಿಂಗೆ ಅಂತರ್ಜಲ ಎಲ್ಲ ಹೋಗ್ಬಿಟ್ಟಿದೆ, ಬರಗಾಲ ಅಂತೇಳಿ ಘೋಷಣೆ ಮಾಡಿದ್ಮೇಲೆ ಪರಿಹಾರ ನೀಡಬೇಕು ಅಂತೇಳಿ ಕೇಳ್ಕೊಂಡಿದ್ರು. ಅವರಿಗೂ ಕೊಡ್ಲಾರ್ದೆ ಮಾಡಿದ್ರು. ಮತ್ತೆ ಟೆಂಡರ್ ಹಾಕಿದಾಗ ಅವ್ರ ತಮ್ಮ, ಅಣ್ಣ ನೀನಾದರೂ ಹಾಕ್ಕೊಡು ಅಂತೇಳಿ ಹೇಳಿ ನನ್ನ ಹೆಸರ ಮೇಲೆ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗೆ ಹಾಕಿದ್ರು. ಅವರು ಸುಮಾರು ಒಂದು ಲಕ್ಷ ಮನೆ ಮರಿ, ಮೀನಿನ ಮರಿ ತಂದು ಒಂದೂವರೆ ತಿಂಗಳ ಹಿಂದೆ ಬಿಟ್ಟಿದ್ದಾರೆ. ಅಂದರೆ ಇದು ಟೆಂಡರ್ ಆಗಿ ಮತ್ತೆ ಏಪ್ರಿಲಿಗೆ ಮತ್ತೆ ಅಮೌಂಟನ್ನು ಕಟ್ಟಬೇಕಂತ ಹೇಳಿದರು. ಆದರೂ ಅವರು ಜನವರಿಯಲ್ಲಿ ತಂದು ಮರಿಯನ್ನು ಬಿಟ್ಟು ಸುಮಾರು ಒಂದು ಲಕ್ಷ ಮರಿ ಬಿಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಬೋರ್ಡು ಹಾಕಿದ್ದಾರೆ. ಆಮೇಲೆ ಫಿಶರೀಸ್ ಎ ಡಿ ಸಿ ಅವರು ಸುತ ಇಲ್ಲಿ ಹಾಕಿದ ಟೆಂಡರ್ ಆದಮೇಲೆ ಯಾರು ಇಲ್ಲಿ ಬರಬಾರ್ದು ಅಂತೇಳಿ ಹೇಳಿ ಅವ್ರ ಕಡೆಯಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ಆದರೂ ಇಲ್ಲಿ ಯಾರಿಗೂ ಮಾಹಿತಿ ಇಲ್ದಂಗೆ ಈಗ ಯಾರು ನಿರ್ಮಿತಿ ಕೇಂದ್ರದವರು ಬಂದು ಅನಾಧಿಕೃತವಾಗಿ ಅವರು ಇಲ್ಲಿ ಟೆ ಹಾಂ ವಿತೌಟ್ ಪರ್ಮಿಷನ್ ಯಾರಿಗೂ, ಈವನ್ ಕಾಂಟ್ರಾಕ್ಟ್ರಿಗಾಗಲಿ, ಈವನ್ ಫಿಶರೀಸ್ ಡಿಪಾರ್ಟ್ಮೆಂಟಿಗಾಗಲಿ, ಈವನ್ ಪುರಸಭೆಗಾಗಲಿ ಯಾರಿಗೂ ಮಾಹಿತಿ ಇಲ್ದಂಗೆ ರಾತ್ರಿ ರಾತ್ರಿ ಕಳ್ಳ ದಂಧೆ ಮಾಡೋ ಟೈಪು ಇಲ್ಲಿ ಬಂದು ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನೀ ನಮ್ಮ ಮೀನಿಂದ ಟೆಂಡರ್ಗಿಂತ ಇಂಪಾರ್ಟೆಂಟು ಸಂಡೂರಿನ ಜನತೆಗೆ ಕುಡಿಯುವ ನೀರು ಇಂಪಾರ್ಟೆಂಟ್. ನಿಮ್ಮ ಯೋಗ್ಯತೆಗೆ ಹದಿನೈದು ದಿನಕ್ಕೆ ಒಂದ್ಸರಿ ನೀರು ಕೊಡ್ತಾ ಇದ್ದೀರಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇರೋ ನೀರನ್ನು ಯಾವುದೋ ಕೆಲವು ಅಂತರ್ಜಲ, ಈಗ ನಮ್ಮ ಜೆ ಟಿ ಪಂಪಣ್ಣವ್ರು ಮಾತಾಡಿದರು ಅಂತರ್ಜಲ ತಗೋಬಾರ್ದು ಅಂತೇಳಿ. ಅದಕ್ಕೆ ಎಷ್ಟೆಷ್ಟೋ ಜನ ಬೆಂಗಳೂರಲ್ಲಿ ಹದಿನೂರು ಅಡಿ ಹಾಕ್ಸಿ ಬೋರ್ ಹಾಕ್ಸಿದ್ರೆ ನೀರು ಬೀಳೋದು ಕಷ್ಟ. ಇಲ್ಲಿ ಮುನ್ನೂರು ನಾನ್ನೂರು ಅಡಿಗೆ ಏನೋ ನೀರು ಬೋರ್ ಹಾಕ್ಸಿರ್ತಾರೆ, ಅವರನ್ನು ನೀರಿಲ್ದಂಗೆ ಮಾಡಿ ನೀವೇನೋ ಇದ್ದಂಥವ್ರು ಶಾಸಕರು ನಿಮಗೆ ಫಿಲ್ಟರ್ ಬರುತ್ತೆ ಕುಡಿತೀರಿ, ಏನು ಇಲ್ದಂಥವ್ರು ಏನು ಯಾರಿಗೆ ಹೇಳ್ಬೇಕು? ಇಲ್ಲಿ ಸುಮಾರು ಸಾರಿ ಪ್ರೊಟೆಸ್ಟ್ ಮಾಡಿದ್ದಾರೆ ಪುರಸಭೆಗೆ ಬಂದು ಪ್ರೊಟೆಸ್ಟ್ ಮಾಡಿ ಹೆಣ್ಮಕ್ಳು ಬಂದು ಕೇಳಿದಾರೆ ಕೊಡ ಎತ್ಕೊಂಬಂದು, ಅವ್ರ ಕಣ್ಣೀರು ಹಾಕಿದ್ರು, ಅವ್ರ ಕಣ್ಣೀರು ನಿಮಗೆ ಒರ್ಸೋಕ್ಕಾಗೋದೇ ಇಲ್ಲ. ನೀವು ನಾಲ್ಕು ಸಾರಿ ಗೆದ್ರು ನೀವು ನೀರು ತಂದು ಕೊಡೋಕ್ಕಾಗ್ತಾ ಇಲ್ಲ. ಇರೋ ನೀರನ್ನು ಖಾಲಿ ಮಾಡ್ತೀವಂದ್ರೆ ಯಾವ ನ್ಯಾಯ ರೀ ಇದು? ಇದು ಸರಿಯಾದ ಪದ್ಧತಿ ಅಲ್ಲ. ನೀವು ನ್ಯಾಯಯುತವಾಗಿ ಎಲ್ಲರಿಗೂ ನೀರು ಕೊಡಬೇಕು ಅಂತಂದರೆ ಈ ನೀರು ಖಾಲಿ ಮಾಡಲೇಬಾರ್ದು. ಇದು ಖಾಲಿ ಏನಾದರೂ ಮಾಡಿ ಮತ್ತೆ ಏನಾದರೂ ನೀವು ಆಗಿದ್ರೆ ಎಂಟ್ರಿ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನೀವು ಜೆಂಡಾ ಏನು ಕುಂದಿಸೋ ಇದ್ರೆ, ಕುಮಾರಸ್ವಾಮಿ ಜೆಂಡಾ ಏನು ಕುಂದಿರ್ಸೋದಿದ್ರೆ, ಹಾಂ ದಂಡ, ಆ ದಂಡ ಕುಂದಿರ್ಸೋದಿದ್ರೆ ನೀರು ಖಾಲಿ ಆದ್ಮೇಲೆ ನೀವು ಮಾಡಿ, ಬೇಡ ಅಂತ ಹೇಳಲ್ಲ.
ದಂಡ.
ನೀರಿದ್ದಾಗ ಖಾಲಿ ಮಾಡಿ, ರಾತ್ರಿ ಕಳ್ದಂತೆ ಟೈಪ್ ಮಾಡಿ ಮಾಡೋ ಕೆಲಸ ಮಾಡಬೇಡಿ ದಯವಿಟ್ಟು. ಇದನ್ನು ಅರ್ಥಕೊಂಡು ಮುಂದೆ ಜನರಿಗೆ ಅನುಕೂಲ ಆಗೋ ಕೆಲಸ ಮಾಡಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ಒಂದು ಲಕ್ಷ ಮರಿಗಳನ್ನು ಹಾಕಿದ್ದಾರೆ, ಆ ದಂಡ ಸುತ್ತ ನೀರು ಖಾಲಿ ಮಾಡಿದರೆ ಕಟ್ಕೊಡ್ಬೇಕಂತೇಳಿ ಅವರನ್ನ ಈ ಮಿಷಿನನ್ನು ಕಳಿಸ್ಕೊಡಕ್ ಅವಕಾಶ ಕೊಡಲ್ಲ ನಾವು.
ಮಿಷನ್ ಬಿಡಲ್ಲ.
ಈ ಮುಖಾಂತರ ಮಾಧ್ಯಮದ ಮುಖಾಂತರ ಅವರನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ತಿಳಿಸ್ತಾ ಇದ್ದೀವಿ.